ಶಿವಕುಮಾರ್ ಉದಾಸಿ ಅವರು ಸಂಸದರಾಗಿರೋದು 2009ರಿಂದ. 2009ರಿಂದ ಸತತವಾಗಿ ನಾನು ಆಗ್ಲಿಂದ ಹೇಳ್ತಾ ಇದ್ದೆ, 3 ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಜನರು ಅವರಿಗೆ ಮತವನ್ನ ಕೊಟ್ಟಿದ್ದಾರೆ. ಆದರೆ ಅವರಿಗೆ ಇನ್ನೂ ಹೆಚ್ಚಿನ ಅವಕಾಶಗಳು ಇತ್ತ ಅಭಿವೃದ್ಧಿ ಮಾಡೋಕೆ, ಈ ಬಾರಿ ಚಾನ್ಸ್ ಸಿಗುತ್ತಾ ಎನ್ನುವಂಥದ್ದನ್ನು ಕೂಡ ನೋಡ್ತಾ ಹೋಗೋದಾದರೆ, ಪ್ರಮುಖವಾಗಿ ಇಲ್ಲಿ ಶಿವಕುಮಾರ್ ಉದಾಸಿ ಅವರಿಗೆ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಬಹುದಿತ್ತು ಎನ್ನುವಂಥ ಲೆಕ್ಕಾಚಾರಗಳು ಕೂಡ ಇತ್ತು. ಹಾಗೆಯೇ ಬಿಜೆಪಿಗೆ ಏನೆಲ್ಲ ಪ್ಲಸ್ ಪಾಯಿಂಟ್ ಇದೆ ಈ ಬಾರಿ ಗೆಲುವನ್ನು ಸಾಧಿಸೋಕೆ, ಕ್ಷೇತ್ರವನ್ನ ಕೈವಶ ಮಾಡಿಕೊಳ್ಳೋಕೆ? ಸತತವಾಗಿ 3 ಬಾರಿ ಗೆದ್ದು ಬಿಜೆಪಿ ಭದ್ರಕೋಟೆಯಾಗಿದೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ. ಜಿಲ್ಲೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ಬಹುದೊಡ್ಡ ವರ್ಚಸ್ಸಿದೆ. ಸಂಸದರ ಮುಖ ನೋಡಿಕೊಂಡು ಓಟ್ ಹಾಕ್ತಾ ಇದ್ರು, ಓಟ್ ಹಾಕದೇ ಇದ್ರು ಮೋದಿ ಮುಖ ನೋಡಿಕೊಂಡು ಓಟ್ ಹಾಕ್ತಾರೆ ಎನ್ನುವಂಥ ನಂಬಿಕೆ ಬಿಜೆಪಿ ನಾಯಕರಿಗೆ ಇದೆಯಾ? ಹಿಂದುತ್ವದ ಪರ ಸಂಘಟನೆ ಹಾಗೆಯೇ ದೊಡ್ಡ ಸಮುದಾಯ ಇದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಕೂಡ ಆಗಿದೆ. ಇದು ಕೂಡ ಬಿಜೆಪಿ ಪ್ಲಸ್ ಪಾಯಿಂಟ್ ಆಗಬಹುದು. ಯಶಸ್ವಿ ರೈಲ್ವೆ ಕಾಮಗಾರಿ ಹಾಗೆಯೇ ಹೆದ್ದಾರಿ ಕಾಮಗಾರಿ, ಒಂದಷ್ಟು ರೈಲ್ವೆ ಕಾಮಗಾರಿಗಳು ಅಲ್ಲಾಗಿವೆ. ಅನುದಾನ ಬಿಡುಗಡೆ ಆದಂಥ ಸಂದರ್ಭದಲ್ಲಿ, ಸಂಸದರ ಸಾಧನೆ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಯಾವೆಲ್ಲ ಯೋಜನೆಗಳು ಆಗಿದೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ನಾನು ಹೇಳ್ತಾ ಇದ್ದೆ. ಹಾಗೆಯೇ ಇದು ಕೂಡ ಅವ್ರಿಗೆ ಪ್ಲಸ್ ಪಾಯಿಂಟ್ ಆಗುತ್ತಾ, ಜನ ಇನ್ನೂ ಬೇಕಂತಿದ್ದಾರೆ, ಆದರೆ ಕಾದ್ ನೋಡಬೇಕು. ಹಿಂದುತ್ವದ ಪರ ಸಂಘಟನೆ ಇದೆ, ದೊಡ್ಡದಾಗಿ ಒಂದಷ್ಟು ಹಿಂದೂ ಪರ ಸಂಘಟನೆಯ ಅಲೆಯೂ ಕೂಡ ಅಲ್ಲಿದೆ. ಇದೆಲ್ಲವೂ ಕೂಡ ವರ್ಕೌಟ್ ಆಗತ್ತಾ ಅಂತೇಳಿ ಗಮನಿಸ್ತಾ ಹೋಗಬೇಕಾಗತ್ತೆ. ಎಸ್, ಇವೆಲ್ಲವೂ ಕೂಡ ಬಿಜೆಪಿಗೆ ಪ್ಲಸ್ ಪಾಯಿಂಟ್ ಇವೆ, ಇದನ್ನು ಕೂಡ ಗಮನಿಸ್ತಾ ಇದ್ರಿ. ಹಾಗೆಯೇ ಬಿಜೆಪಿಗಿರುವಂಥ ಮೈನಸ್ ಪಾಯಿಂಟ್ಗಳು ಏನು ನೋಡ್ತಾ ಹೋಗೋದಾದ್ರೆ, ಒಂದಷ್ಟು ಮೈನಸ್ ಪಾಯಿಂಟ್ಗಳು ಕೂಡ ಇದೆ, ದೌರ್ಬಲ್ಯವೂ ಕೂಡ ಇದೆ. ಅಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗ ಉತ್ತಮ ಕೆಲಸ ಮಾಡಲಿಲ್ಲ. ಕಳೆದ ಬಾರಿ ಬಿಜೆಪಿ ಸರ್ಕಾರ ಇತ್ತು ರಾಜ್ಯದಲ್ಲಿ, ಆ ಸಂದರ್ಭದಲ್ಲಿ ಹಾವೇರಿಗೆ ಯಾವುದೇ ರೀತಿಯಾದಂಥ ಒಂದು ಹೆಚ್ಚಿನ ಒಲವನ್ನು ತೋರಲಿಲ್ಲ ಎನ್ನುವಂಥ ಆರೋಪ ಇದೆ. ಸಿಎಂ ಬಸವರಾಜ್ ಬೊಮ್ಮಾಯಿ ಅವರು ಹಾವೇರಿಯವರೇ, ಹಾಗೆಯೇ ಕೃಷಿ ಸಚಿವರು ಪಾಟೀಲ್ ಅವರಿದ್ದರು, ಅವರು ಕೂಡ ಅಭಿವೃದ್ಧಿಯಲ್ಲಿ ಹಿನ್ನಡೆಯನ್ನು ತೋರಿದ್ರು ಎನ್ನುವಂಥ ಆರೋಪ ಕ್ಷೇತ್ರದ ಮತದಾರರದ್ದು. ಜಿಲ್ಲೆಯ 5 ಕ್ಷೇತ್ರಗಳಲ್ಲೂ ಬಿಜೆಪಿ ಹೀನಾಯವಾಗಿ ಸೋತಿದೆ. ಇದನ್ನೇ ಕಾಂಗ್ರೆಸ್ನವರು ಒಂದು ರೀತಿ ವರ್ಕೌಟ್ ಮಾಡಿಕೊಳ್ತಾರ ಎನ್ನುವಂಥದ್ದನ್ನು ಕೂಡ ಕಾದ್ ನೋಡಬೇಕಾಗುತ್ತೆ. ಪಕ್ಷದಲ್ಲಿ ಟಿಕೆಟ್ ಸಂಬಂಧ ಒಂದು ಕಡೆಯಲ್ಲಿ ಭುಗಿಲೆದ್ದಿದೆ ಅಸಮಾಧಾನ. ಇದೆಲ್ಲವೂ ಕೂಡ ಬಿಜೆಪಿಯವರಿಗೆ ಮೈನಸ್ ಪಾಯಿಂಟ್ ಆಗುವಂಥ ಸಾಧ್ಯತೆಗಳು ಇವೆ. 7 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರು ಗೆಲುವನ್ನು ಸಾಧಿಸಿದ್ದಾರೆ. 7ರಲ್ಲಿ ಕಾಂಗ್ರೆಸ್ನವರಿದ್ದಾರೆ. ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ ಬಲವನ್ನು ಹೆಚ್ಚಿಸಿ ಬಿಜೆಪಿಗೆ ಮೈನಸ್ ಆಗುವಂಥ ಎಲ್ಲ ಚಾನ್ಸಸ್ಗಳು ಕೂಡ ಇವೆ ಎನ್ನಲಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.